Hi, hello, ನಮಸ್ಕಾರ. Ckm Vlogs YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಂದೊಂದು ಬ್ಯೂಟಿಫುಲ್ video ಇದೆ ಲೈಫ್ ಜರ್ನಿ ಬಗ್ಗೆ. ನನ್ನ ಲೈಫ್ ಜರ್ನಿನ ನನ್ನ ಆತ್ಮೀಯ ಸ್ನೇಹಿತರ ಗೂಗಲ್ ಮ್ಯಾನ್ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತಾ ಇದೆ. ಒಳ್ಳೆ video ಇದೆ, ಒಳ್ಳೆ ಕಂಟೆಂಟ್ ಇದೆ. ನನ್ನ ಲೈಫ್ ಹಿಸ್ಟ್ರಿ ಜೊತೆ ಒಂದಷ್ಟು ಟೈಮ್ ಕಳೆದಿದ್ದೀನಿ. ಹೆಂಗಿದೆ ಅಂತೇಳಿ ನೀವೇ ವಿಡಿಯೋನ ನೋಡ್ಬಿಟ್ಟು ಎಂಜಾಯ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಚಾ video ಲಿಂಕನ್ನು ಹಾಕಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು ತೀರ್ಕೊಂಡ್ರು ಅವತ್ತು.
ರಾಜ್ ಸರ್. ಹಾ, ರಾಜ್ಕುಮಾರ್ ಸರ್.
ಎಲ್ಲ ಕಡೆ ಟೈರ್ ಸುಡ್ತಾ ಇದ್ದಾರೆ, ಎಲ್ಲ ಕಡೆ ಹೋಟೆಲ್ಗೆಲ್ಲ ಬೆಂಕಿ ಕೊಡ್ತಾ ಇದ್ದಾರೆ. ಹಿಂದ್ಗಡೆ ಬಾಗ್ಲೆಲ್ಲ ಓಡೋಗ್ಬಿಟ್ಟೆ, ಯಾರಿಗೂ ಹೇಳಿಲ್ಲ.
<laughs> ಹಾ ಹಾ ಹಾ.
ಹೋದ ತಕ್ಷಣ ನನಗೆ ಸಿಕ್ಕಿದ ಕೆಲಸ ತೊಳೆಯೋಕ್ಕೆ. ನಮಗೆ ಬೆಸ್ಟ್ ಫ್ರೀಯಾಗಿ ಸಿಗೋದು ಇದು, ಇದೆರಡೇ, ಒಂದು ಬೇಕರಿ, ಇನ್ನೊಂದು ಹೋಟೆಲ್, ಎರಡೇ ಡಿಪಾರ್ಟ್ಮೆಂಟ್ ನಮಗೆ ಫ್ರೀಯಾಗಿ ಸಿಗುವಂಥದ್ದು.
ಹೋಟೆಲ್. ಹ್ಮ್ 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 ಹ್ಮ್.
ಬೆಂಗಳೂರಿಗೆ ಹೊಸದಾಗಿ ಯಾರೇ ಹೋದ್ರೂ ಅದೆರಡೇ ಚೂಸ್ ಮಾಡ್ಬೇಕು, ಬೇರೆ ದಾರಿ ಇಲ್ಲ ಅವ್ರಿಗೆ.
ಬೇರೆ ದಾರಿ.
ಇಲ್ಲ ಅವನಿಗೆ ಹೊಡಿಬೇಕು, ಇಲ್ಲ ನಾನು ಹೊಡ್ಸ್ಕೊಬೇಕು, ಎರಡೇ ಇದ್ದಿದ್ದು ಆಪ್ಷನ್ನು.
<laughs> ಓಕೆ. ಎರಡೇ ದಾರಿ. ಓಕೆ.
ಸೊ ನಾನೇನು ಮಾಡಿದೆ ಅಂದರೆ ಹೊಡೆದಿದೆ,
ಹ್ಮ್.
ಹೊಡೆದ್ಬಿಟ್ಟೆ, ಮುಲಾಜಿಲ್ಲ ಹೊಡೆದ್ಬಿಟ್ಟೆ, ಮುಲಾಜಿಲ್ಲ ಹೊಡೆದ್ಬಿಟ್ಟೆ.
<laughs> ಹೊಡೆದೇ ಬಿಟ್ರಾ? ಕಂಪ್ಲೇಂಟ್ ಕಂಪ್ಲೇಂಟ್ ಪೊಲೀಸ್ ಅಂತ.
ಕಂಪ್ಲೇಂಟು ನಮ್ಮ ಓನರ್ ಮೇ ತನಕ ಹೋಯ್ತು ಕಂಪ್ಲೇಂಟು.
ಹ್ಮ್ ಹ್ಮ್ ಹ್ಮ್.
ದಯವಿಟ್ಟು ವಿಡಿಯೋನ ನೋಡ್ಬಿಟ್ಟು subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಂದಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ. ಹಾಗೆ ನಮ್ಮ ಗೂಗಲ್ ಮ್ಯಾನ್ ಯೂಟ್ಯೂಬ್ ಚಾನಲ್ ಅವರ ಸುಮಂತ್ ಅವ್ರಿಗೂ ಕೂಡ ನಮಸ್ಕಾರ. Thank you so much, ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ.
Thank you thank thank you. Hmm.
ಇಂಥ ಅವಕಾಶ ಮತ್ತೊಮ್ಮೆ ಮಗದೊಮ್ಮೆ ಸಿಗ್ತಾ ಇರಲಿ ನಿಮ್ಮ ಜೊತೆ. ಹೀಗೆ ಮಾತಾಡ್ತಾ ಇರೋಣ, ಮತ್ತೆ ಸಿಗ್ತಾ ಇರೋಣ.
Okay okay.
Thank you, ನಮಸ್ಕಾರ.
Thank you thank thank you.